ನಮಸ್ಕಾರ ಗೆಳೆಯರೇ, ಇವತ್ತು ನಾವೊಂದು ದಮ್ಮು ಟಾಪಿಕ್ ಬಗ್ಗೆ ಮಾತಾಡ್ತೀವಿ. ಆರೋಗ್ಯವಂತ ಪುರುಷ ಎಷ್ಟು ನಿಮಿಷ ಸೆಕ್ಸ್ ಮಾಡಬೇಕು ಮತ್ತು ಲೇಡೀಸ್ಗಿಂತಲೂ ಸಿಕ್ಕ ತೃಪ್ತಿ ಪವರ್ ಪ್ಲೇ ಮೂಲಕವೇ ಸಾಕಾ? ಹೆಚ್ಚು ಜನ ಸೆಕ್ಸ್ ಅಂದರೆ ಸ್ಪೀಡ್ ಎಂದು ಕಲ್ಪಿಸೋದು, ಆದರೆ ಇಲ್ಲಿ ಟೈಮಿಂಗ್ಗಿಂತ ಮೆಸೇಜ್ ಮುಖ್ಯ. ಈ ವಿಡಿಯೋ ತಮಾಷೆ ಇಲ್ಲ, ಒಳ್ಳೆ ವಿಷಯ, ಶುದ್ಧ ಮಾಹಿತಿ. ಹೆಚ್ಚಿನ ಸತ್ಯಾನ್ವೇಷಣೆಗೆ ಎಂಡ್ವರೆಗೂ ನೋಡ್ತೀರಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು time pass GK Adda YouTube channel subscribe ಮಾಡಿ. ಒಂದು ಸೆಕ್ಸ್ ಅನ್ನು ಟೈಮ್ ಕೇವಲ ಸ್ಟಾಪ್ ವಾಚ್ನಿಂದ ಅಳೆಯಲಾಗುವುದೇ? ಹೆಚ್ಚು ಜನ ಕೇಳೋ ಪ್ರಶ್ನೆ, ಯಾರು ಉತ್ತಮ ಲವರ್? ಹತ್ತು ನಿಮಿಷದವನ? ಇಪ್ಪತ್ತು ನಿಮಿಷದವನ? ಆದರೆ ಇದೇನು ಒಂದು ನೂರು ಮೀಟರ್ ಓಟವಲ್ಲ, ಇದು ಇಬ್ಬರ ಹೃದಯಗಳ ಜೊತೆಗಿನ ಪ್ರಕ್ರಿಯೆ. ಆದ್ರೂ ವಿಜ್ಞಾನ ಏನು ಹೇಳುತ್ತೆ ನೋಡೋಣ. ಎರಡು ವಿಜ್ಞಾನ ಹೇಳೋದು ಎಷ್ಟು? ಪ್ರಮುಖ ಅಧ್ಯಯನಗಳು ಜರ್ನಲ್ ಆಫ್ ಸೆಕ್ಷುವಲ್ ಮೆಡಿಸಿನ್ ಪ್ರಕಾರ ಸರಾಸರಿ ಆರೋಗ್ಯವಂತ ಪುರುಷನ ಸೆಕ್ಸ್ ಸಮಯ ಐದು ಮೈನಸ್ ಏಳು ನಿಮಿಷಗಳ ಮಧ್ಯೆ, ಇಂಟರ್ಕೋರ್ಸ್ ಟೈಮ್ ಮಾತ್ರ. ಒಂದು ನಿಮಿಷಕ್ಕಿಂತ ಕಡಿಮೆ ತುಂಬಾ ಚಿಕ್ಕದು. ಒಂದು ಮೈನಸ್ ಎರಡು ನಿಮಿಷ ಕಡಿಮೆಯಾಗಿ ಪರಿಗಣನೆ. ಮೂರು ಮೈನಸ್ ಏಳು ನಿಮಿಷ ಸರಾಸರಿ. ಏಳು ಮೈನಸ್ ಹದಿಮೂರು ನಿಮಿಷ ಸೂಪರ್. ಹದಿಮೂರು ನಿಮಿಷ ಕೆಲವು ವೇಳೆ ಮಹಿಳೆಗೆ ಬೇಸರ ತರಬಹುದು. ಸಾರಿ ಗಂಡಸಿರ. ಮೊತ್ತಕ್ಕೂ ಮೂವತ್ತು ನಿಮಿಷ ಅಂತೆಲ್ಲ. ಮೂರು ಪವರ್ ಪ್ಲೇ ಲೇಡೀಸ್ ಮಜಾ ಇಲ್ಲಿ ಶುರು. ಹೆಂಡತಿಯರು ಅಥವಾ ಪಾರ್ಟ್ನರ್ಗಿಂತ ಸ್ಯಾಟಿಸ್ಫ್ಯಾಕ್ಷನ್ ಅಂದ್ರೆ ಇಂಟರ್ಕೋರ್ಸ್ ಕಕ್ಕೊಂಡೇ ಅಲ್ಲ. ಪೂರ್ವರಂಗ ಫೋರ್ ಪ್ಲೇ ಇಲ್ಲಿ ಮಜಾ. ಕಿವಿಯಲ್ಲಿ ಬದಲಿಸಿದ ಸಿಕ್ಕಿಂಗ್, ತುಟಿ ತುಟಿಯಲ್ಲಿ ಲಿಪ್ ಲಾಕ್, ಎದೆಯ ತುಂಬಾ ಸೂಕ್ಷ್ಮ ಸ್ಪರ್ಶ, ಬೆನ್ನಿನ ತುದಿಯಲ್ಲಿ ನಗುವ ಆಟ, ಈ ಎಲ್ಲವೂ ಸೇರಿ ಲೇಡೀಸ್ ಬೋರ್ಡಿಂಗ್ ಪಾಸ್ ಸೆಕ್ಸ್ ಒಡನೆಯೇ ನಿಖಾರ್ಸವೆನ್ನಿಸುತ್ತೆ. ನಾಲ್ಕು ಲೇಡೀಸ್ ತೃಪ್ತಿ ಪಡೆಯೋದು ಹೇಗೆ? ಮಹಿಳೆಯ ಯೋನಿ ತೀವ್ರವಾಗಿ ಸ್ಪಂದಿಸೋದು, ಪರ್ವತದ ಮೇಲೆ ಬೀಳುವಾಗ ಹಗುರವಾದ ನಯವಾದ ತಾಕಲುಗಳು. ಹೆಂಡತಿಯ ಮೈಂಡ್ ಸೆಕ್ಸ್ನಲ್ಲಿ ಇದ್ದರೆ ಬಾಕಿ ಎಲ್ಲವೂ ಕೆಲಸ ಮಾಡ್ತದೆ. ಎಮೋಷನಲ್ ಕನೆಕ್ಟ್, ಸೇಫ್ ಸ್ಪೇಸ್, ಆಕೆ ಕಂಫರ್ಟ್ ಝೋನ್. ಅವಳಿಗೆ ನಾನು ಇಂಪಾರ್ಟೆಂಟ್ ಅಲ್ಲ, ಇಂಪಾರ್ಟೆಂಟ್ ಅಂತಾನೇ ಬೇಕು. ಐದು ಪುರುಷನ ಸಕಾರಾತ್ಮಕ ಕ್ವಾಲಿಟಿಗಳು ಸೆಕ್ಸನ್ನು ಬೆಳ್ಳಿಪಟ ಮ್ಯಾಜಿಕ್ ಮಾಡೋದು ಹೇಗೆ? ಗಂಭೀರತೆ ಇಲ್ಲದೆ ಆಟದ ಮಾದರಿಯಾಗಿ ಸೆಕ್ಸ್ ಟ್ರೀಟ್ ಮಾಡಿದ್ರೆ ಸತ್ಯಾನ್ವೇಷಣೆ ಇಲ್ಲ. ಆದ್ರೆ ಈ ಕ್ವಾಲಿಟಿಗಳು ಇದ್ದರೆ: ಒಂದು ಕಮ್ಯುನಿಕೇಶನ್, ಇಷ್ಟು ಚೆನ್ನಾಗಿ ಸ್ಪರ್ಶ ಮಾಡಿದೀಯಾ ಕೇಳೋದು. ಎರಡು ಪೇಷನ್ಸ್, ಲೇಡೀಸ್ ವಾರ್ಮಿಂಗ್ ಅಪ್ಗೆ ಟೈಮ್ ಬೇಕು. ಮೂರು ಲಿಸ್ಟನಿಂಗ್, ಅವಳ ಸಿಗ್ನಲ್ಸ್ ಅರ್ಥ ಮಾಡ್ಕೊಳ್ಳೋದು. ನಾಲ್ಕು ಕನ್ಸಿಸ್ಟೆನ್ಸಿ, ಒಂದೇ ದಿನ ಟೈಗರ್ ಮುಂದಿನ ದಿನ ಭೂತ ಅಂತಲ್ಲ. ಆರು ಮೈತ್, ಗಂಡನು ಹೆಚ್ಚು ಸಮಯ ಸೆಕ್ಸ್ ಮಾಡಿದ್ರೆ ಹೆಣ್ಣು ಖುಷಿ. ಈ ಮಾತು ಒಂದು ನೂರು ಪರ್ಸೆಂಟ್ ತಪ್ಪು. ಹೆಂಡತಿಯರಿಗೆ ಇಂಟರ್ಕೋರ್ಸ್ ಟೈಮ್ಗಿಂತ ಅದಕ್ಕೂ ಮುಂಚಿನ ಮೆಟ್ಟಿಗೆ ಮೆಟ್ಟಿಗೆ ತೃಪ್ತಿ ಮುಖ್ಯ. ಹೆಚ್ಚು ಸಮಯ ಇಂದಲೇ ಪ್ಲೇಜರ್ ಅನ್ನೋದಿಲ್ಲ. ಕಳೆದು ಹೋಗೋದೇ ಬೇಸರಕ್ಕೆ ಕಾರಣ. ಏಳು ಎಮೋಷನಲ್ ಕನೆಕ್ಷನ್ ಅಲ್ಟಿಮೇಟ್ ಆರ್ಗ್ಯಾಸಮ್. ಹೆಂಡತಿ ಮನಸ್ಸಿನಲ್ಲಿ ಸೆಕ್ಸ್ ಆಗೋದು ಮುಂದೆ. ಅವಳು ತನ್ನನ್ನು ಸ್ಕೂಲ್ನಲ್ಲೋ ಭಗ ಲೈಫ್ನಲ್ಲೋ ಸಪ್ರೆಸ್ ಮಾಡಿದ ಎಮೋಷನ್ಗಳನ್ನು ಮುತ್ತಿಡೋದು ಮುಂದೆ. ಆತ ನೋಡುವ ದೃಷ್ಟಿ, ಸ್ಪರ್ಶದ ತರ ಮಾತನಾಡೋ ದೋಣಿ, ಇವೆಲ್ಲ ಅವಳ ಪ್ಲೆಜರ್ ಎದ್ದು ನಿಲ್ಲಿಸಲು ಸಹಾಯ ಮಾಡತ್ತೆ. ಆರೋಗ್ಯವಂತ ಪುರುಷ ಸೆಕ್ಸ್ ಮಾಡುವ ಸಮಯ ಹೆಚ್ಚಾಗ್ಬೇಕು ಅಂತಲ್ಲ, ಪರ್ಫೆಕ್ಟ್ ಆಗ್ಬೇಕು. ಐದು ಮೈನಸ್ ಹತ್ತು ನಿಮಿಷ ಸಾಕು, ಆದರೆ ಅರ್ಧ ಗಂಟೆ ಪವರ್ ಪ್ಲೇ ಮಾಡೋ ಪುರುಷ ಗೆಲ್ತಾನೆ. ಲೇಡೀಸ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಬರುವುದು ಟೈಮಿಂಗ್ ಇಂದಲ್ಲ, ಅಟೆನ್ಷನ್ ಇಂದ. ಈ ವಿಡಿಯೋ ನೋಡಿದ ಮೇಲೆ ನಿಮಗೂ ತೃಪ್ತಿ ಆಯ್ತಾ? ಹಾಗಾದ್ರೆ ಲೈಕ್ ಮಾಡಿ, comment ಮಾಡಿ. ಇನ್ನು ಹೀಗೆ psychology, sex education, relationship tips ಬೇಕಾದ್ರೆ ಈಗಲೇ time pass GK ಅಡ್ಡಾ ಚಾನೆಲ್ಗೂ ಸಬ್ಸ್ಕ್ರೈಬ್ ಮಾಡಿ. ನೀವೇ ಕೇಳಿದ್ರೆ ನಾವೆಲ್ಲ ಹೇಳ್ತೀವಿ.